Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಮೃತದಾರೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಜಯದೇವ್ ಆನಂದ್ ಮನೆಗೆ ಬರ್ತಾರೆ. ಆನಂದ್ ಏನು ವಿಷಯ ಬಂದಿದ್ದು ಅಂತ ಕೇಳಿದಾಗ, ಅದು ಏನಂದ್ರೆ ನಾನೊಂದು ಸ್ವಲ್ಪ ಸಾಲ ಮಾಡಿದ್ದೀನಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬ್ಯಾಂಕಿಂದ ನನಗೆ ನೋಟಿಸ್ ಕೊಟ್ಟಿದ್ದಾರೆ. ಇದು 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 600 ಕೋಟಿ. ಇದನ್ನೆಲ್ಲ ನಿಮ್ಮಿಂದನೇ ಸರಿ ಮಾಡೋಕ್ಕಾಗೋದು ಅಂತ ಜಯದೇವ್ ಹೇಳ್ತಾರೆ. ಬಿಸ್ನೆಸ್ನಲ್ಲಿ ತುಂಬಾನೇ ನಷ್ಟ ಆಗಿದೆ, ನಾನು ಸರಿಯಾಗಿ ಗಮನ ಕೊಡಲಿಲ್ಲ ಅಂತ ಜಯದೇವ್ ಹೇಳ್ತಾರೆ. ಏನ್ ಮಾತಾಡ್ತಾ ಇದ್ದೀರಾ ನೀವು ಅಂತ ಗಾಬರಿಯಾಗಿ ಆನಂದ್ ಮತ್ತೆ ಅವ್ರ ಹೆಂಡತಿ ಕೇಳ್ತಾರೆ. ನನ್ನ ಗೆಳೆಯ ಇದ್ದಾಗ ಎಲ್ಲನೂ ಸರಿ ಇತ್ತು, ಆದರೆ ಅವನಿಗೆ ಮೋಸ ಮಾಡಿ ಎಲ್ಲ ಕೂಡ ಖುಷಿಯಾಗಿದ್ದೀರಾ ಅಂತ ನೀವು ಅನ್ಕೊಂಡಿದ್ದೀರಾ, ಆದರೆ ಈಗ ಗೊತ್ತಾಯ್ತಾ? ಅದು ಕರ್ಮ ಬಿಡೋದಿಲ್ಲ. ನನ್ನ ಗೆಳೆಯಗೆ ಮೋಸ ಮಾಡಿದ್ದಕ್ಕೆ ನಿಮಗೆಲ್ಲ ಸರಿಯಾಗಿದೆ ಆನಂದ್ ಹೇಳ್ತಾರೆ. ಈ ಥರ ಹೇಳಿದ್ರೆ ಹೇಗೆ? ಈಗ ನೀವೇ ಸಹಾಯ ಮಾಡಬೇಕು, ದಿವಾನ್ ಮನೆತನದ ಕಂಪ್ನಿನ ನೀವೇ ಹೇಗಾದರೂ ಕಾಪಾಡಬೇಕು ಅಂತ ಜಯದೇವ್ ಹೇಳ್ತಾನೆ. ಕಾಪಾಡೋದಕ್ಕೆ ನನ್ನ ಕೈಲಿ ಏನು ಉಳ್ಕೊಂಡಿಲ್ಲ. ಈಗಾಗಲೇ ನನ್ನ ಗೆಳೆಯ ನಾನು ಬಿಟ್ಟೋದಾಗ್ಲೇ ನನ್ನ ಹಾಗೆ ನಿಮ್ಮ ಸಂಬಂಧ, ನಿಮ್ಮ ಮನೆ ಸಂಬಂಧ ಮುಗ್ದೋಯ್ತು. ಇಷ್ಟು ದಿನ ಸುಮ್ಮನೆ ಇದ್ದೀನಿ ಅಂದರೆ ಅದೊಂದೇ ಕಾರಣಕ್ಕೆ, ನನ್ನ ಗೆಳೆಯನಿಗೋಸ್ಕರ. ಅವನ ಜೀವನದಲ್ಲಿ ತುಂಬ ಖುಷಿಯಾಗಿದ್ದಾನೆ. ಹಾಗೆ ನೀವು ನಿಮ್ಮ ಪಾಡಿಗೆ ಇದ್ದು ಬಿಡಿ, ಏನಾರು ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ಬೀದಿ ಪಾಲಂತೂ ಆಗ್ತೀರಾ ಅಂತ ಆನಂದ್ ಹೇಳಿ, ಇಲ್ಲ ನಮ್ಮ ಮನೆ ಬಿಟ್ಟು ಹೊರಗಡೆ ಹೋಗಿ ಅಂತ ಜಯದೇವ್ ಹೇಳಿದ ತಕ್ಷಣನೇ ಜಯದೇವ್ ಕೋಪ ಮಾಡ್ಕೊಂಡು, ದಾರಿನೂ ಮುಗ್ದೋಯ್ತು, ಈಗ ಏನು ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾರಾದರೂ ಸಹಾಯ ಮಾಡ್ತಾರೆ ಅಂತ ಅನ್ಕೊಳ್ಳೋ ಅಷ್ಟರಲ್ಲೇ ದಾರಿನೂ ಮುಚ್ಚೋಯ್ತಲ್ಲ ಅಂತ ಏನು ಮಾಡೋದೀಗ ಅಂತ ಬೇಜಾರು ಮಾಡ್ಕೊಂಡು ಜಯದೇವ್ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಗೌತಮ್ನ ನೋಡ್ಬೇಕು ಅಂತ ಕುಶಾಲ್ ನಗರಕ್ಕೆ ಆನಂದ್ ಹೋಗ್ತಾರೆ. ಈ ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ತಿನ್ಬೇಕು ಅನಿಸ್ತಾ ಇದೆ, ಬಾರೋ ಗೆಳೆಯ ಐಸ್ ಕ್ರೀಮ್ ತಿನ್ಕೊಂಬರೋಣ ತಿನ್ನೋದಕ್ಕಿಂತ ಗೌತಮ್ ಮತ್ತೆ ಆನಂದ್ ಹೋಗ್ತಾ ಇರ್ತಾರೆ. ಆಕಾಶ್ ಕೂಡ ಐಸ್ ಕ್ರೀಮ್ನ ನೋಡ್ತಾ ನಿಂತಿರ್ತಾನೆ. ಏನಿದು, ನಿನಗಿಂತ ಹೆಚ್ಚಾಗಿ ಇನ್ಯಾವುದೋ ಹುಡುಗ ಐಸ್ ಕ್ರೀಮ್ನ ಆಸೆ ಪಟ್ಟು ನೋಡ್ತಾ ನಿಂತಿದ್ದಾನೆ, ಇವನು ನಿಂತರನೇ ಅಂತ ಅನ್ಸುತ್ತೆ ಅಂದಾಗ ಆಕಾಶ್ನ ನೋಡಿದ ತಕ್ಷಣನೇ ಆನಂದ್ ಹೇಳಿದಾಗ, ಅಯ್ಯೋ ಅವನ ನಂಗೆ ಪರಿಚಯ ಇರೋನೆ ಬಾ, ಕರ್ಕೊಂಡೋಗೋಣ ಬಾ ಅಂತ ಹೇಳಿ ಆಕಾಶ್ನ ಕರ್ಕೊಂಡು ಹೋಗ್ತಾರೆ. ಐಸ್ ಕ್ರೀಮ್ ತಿನ್ನಕ್ಕೆ ಗೌತಮ್ ಒಳಗಡೆ ಏನು ಬೆರ್ಸಿಲ್ಲ ತಾನೆ ಅಂತ ಆಕಾಶ್ ಕೇಳಿದಾಗ, ನೀನು ಇಷ್ಟೊಂದೆಲ್ಲ ಮಾತಾಡ್ತಿದ್ದಾನೆ, ನೋಡಕ್ಕೆ ಇಷ್ಟೇ ಎಷ್ಟಿದ್ದಾನೆ ತಾನೇ ಐಸ್ ಕ್ರೀಮ್ ತಂದು ಕೊಟ್ಟರು, ಅದರಲ್ಲಿ ಹೇಗೆ ಬೆರ್ಸಕ್ಕಾಗುತ್ತೆ ಆನಂದ್ ಹೇಳಿದ ತಕ್ಷಣನೇ, ಬಿಡೋ ಅವನಾಗೆ ಮಾತಾಡೋದು, ಇವತ್ತೆಷ್ಟು ಬೇಕೋ ಅಷ್ಟು ಐಸ್ ಕ್ರೀಮ್ ತಿನ್ನು ಅಂತ ಗೌತಮ್ ಹೇಳಿದಾಗ ಖುಷಿಯಿಂದ ಆಕಾಶ್ ಐಸ್ ಕ್ರೀಮ್ ತಿಂತಾ ಇರ್ತಾನೆ. ಅದನ್ನ ನೋಡಿ ಗೌತಮ್ ಮತ್ತೆ ಆನಂದ್ಗೆ ತುಂಬಾನೇ ಖುಷಿ ಆಗುತ್ತೆ. ನಿನ್ ಮಗ ಕೂಡ ಇಷ್ಟೇ ಉದ್ದ ಆಗಿರ್ತಾನಲ್ವಾ, ಅವನ ನೋಡೋದಕ್ಕೆ ನಾನಂತೂ ಕಾಯ್ತಾ ಇದ್ದೀನಿ ಅಂತ ಆನಂದ್ ಹೇಳ್ತಾರೆ. ಕಣೋ, ನಾನು ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ. ಆ ದೇವರು ಆ ಅದೃಷ್ಟನ ಯಾವಾಗ ನನಗೆ ಕೊಡ್ತಾನೋ ಗೊತ್ತಿಲ್ಲ. ಊರಲ್ಲಾದ್ರೂ ನನ್ನ ಮಗ ನನ್ನ ಹೆಂಡತಿ ಸಿಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ಆ ದೇವರು ಕಾಪಾಡಬೇಕು ಅಂತ ಗೌತಮ್ ಅನ್ಕೊಂತಾನೆ. ಆಯ್ತು, ನಮ್ಮ ಚಿಕ್ಕಿ ಮತ್ತೆ ನಮ್ಮಮ್ಮ ಇಬ್ರು ಕೂಡ ಬೈತಾರೆ, ಏನಾದ್ರೂ ಕಾಣಿಸಿಲ್ಲ ಅಂದ್ರೆ ಬೈತಾರೆ. ಸರಿ ಟೈಮ್ ಆಯ್ತು, ನಾನಿನ್ ಬರ್ತೀನಿ ಅಂಕಲ್ ಅಂತ ಹೇಳಿ ಆಕಾಶಲ್ಲಿಂದ ಹೊರಟೋಗ್ತಾನೆ. ಇವನೇನೋ ಬಂದ ತಿಂದ ಹೊರಟೆ ಹೋದ ಅಂತ ಆನಂದ್ ಹೇಳಿದಾಗ, ಗೌತಮ್ ನಿಮ್ ತಾಯಿ ಹೆಸರೇನು ಅಂತ ಕೇಳ್ತಾರೆ. ನಾ ಮುಂದಿನ ಸರಿ ಸಿಗ್ತಿರಲ್ಲ ಅವಾಗ ಹೇಳ್ತೀನಿ ಬಾಯ್ ಅಂತ ಹೇಳಿ ಆಕಾಶಲಿಂದ ಹೋಗೇ ಬಿಡ್ತಾನೆ. ಕಡೆ ಭೂಮಿಕಾ ಎಲ್ಲಿಂದನೂ ಹೊಗೆ ಬರ್ತಾ ಇದೆಯಲ್ಲ ಅಂತ ಕಾಲೇಜ್ ಹತ್ರ ಸುತ್ತಾಡ್ತಾ ಇರ್ತಾರೆ. ಭೂಮಿಕಾ ಹೊಗೆ ಬರ್ತಾ ಇರೋ ಜಾಗ ಹುಡ್ಕೊಂಡು ಹೋದಾಗ ಅಲ್ಲಿ ಹುಡುಗರೆಲ್ಲ ಕೂತಿರ್ತಾರೆ. ಇದನ್ನೆಲ್ಲ ನೋಡಿ ಭೂಮಿಕಾಗೆ ತುಂಬಾನೇ ಬೇಜಾರಾಗುತ್ತೆ. ನೀವೆಲ್ಲರೂ ವಿದ್ಯಾವಂತರಾಗಬೇಕಾಗಿರೋರು ಬಿಟ್ಟು ಈ ತರ ತಪ್ಪದಾರಿ ಇಲ್ಲಿ ಹೋಗ್ತಾ ಇದ್ದೀರಲ್ಲ, ಸ್ವಲ್ಪನಾದ್ರೂ ನಿಮಗೆ ಏನು ಅನ್ಸೋದೇ ಇಲ್ವಾ? ಸರಿ ಈ ತರ ಮಾಡಿದ್ರೆ ನಿಮಗೆ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಮೊದಲನೇ ಸಾರಿ ಅಂತ ಬಿಡ್ತಾ ಇದ್ದೀನಿ, ಸರಿ ಯಾವುದೇ ಕಾರಣಕ್ಕೂ ಈಗ ಮಾಡಬೇಡಿ ಹೋಗಿ ಅಂತ ಬೈದು ಭೂಮಿಕಾ ಅಲ್ಲಿಂದ ಕಳಿಸ್ತಾರೆ. ಒಬ್ಳು ಹೇಳಕ್ ಬಂದ್ಬಿಟ್ಲು, ಇವಳಿಗೇನ್ ಮಾಡಕ್ ಬೇರೆ ಕೆಲಸ ಇಲ್ವಾ ಅಂತ ಹುಡುಗರು ಬೈಕೊಂತ ಇರ್ತಾರೆ. ಕೇಳಿಸ್ಕೊಂಡ ಭೂಮಿಕಾ ಕೋಪ ಮಾಡ್ಕೊಂಡು ಹುಡುಗರ ಹತ್ರ ಹೋಗಿ ಕೆನ್ನೆಗೆ ಹೊಡಿತಾಳೆ. ಹೇಳ್ತಾ ಇರೋದು ನಿಮ್ಮ ಒಳ್ಳೇದಕ್ಕೆ. ಅಷ್ಟಕ್ಕೂ ನಿಮಗೇನಾರು ಆದರೆ ನನಗೇನು, ನಾನು ಸುಮ್ಮನೆ ಇರ್ಬೋದು, ಆದರೆ ನಾನು ಆ ಥರದವಳಲ್ಲ. ವಿದ್ಯೆ ಹೇಳ್ಕೊಡಕ್ಕೆ ಬರೋಳು. ಹಾಗೆ ಹೇಗಿರಬೇಕು, ಹೇಗೆ ನಡ್ಕೋಬೇಕು ಅನ್ನೋದು ನಿಮಗಿಂತ ಚೆನ್ನಾಗಿ ನನಗೆ ಗೊತ್ತಿದೆ. ಹೇಳಿದ್ನ ಮಾಡಿ. ಹಾಗೆಯೇ ನಾಳೆ ನಿಮ್ಮ ತಂದೆ ತಾಯಿನ ಕರ್ಕೊಂಡು ಬರಲೇಬೇಕು. ಭೂಮಿಕಾ ಹೇಳಿದ ತಕ್ಷಣವೇ ಆಗ ಮೇಡಮ್ ಹಾಗೆಲ್ಲ ಮಾತಾಡಬೇಡಿ ಮೇಡಮ್, ನಮ್ಮ ತಂದೆ ತಾಯಿಗೆ ಏನಾದರೂ ಗೊತ್ತಾದರೆ ಅವ್ರು ನಿಜವಾಗ್ಲೂ ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ತಂದೆ ತಾಯಿ ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ರೆ ಏನಾಗುತ್ತೋ ಏನೋ ಅಂತ ಎಲ್ಲ ಮಕ್ಕಳು ಕೇಳ್ಕೊತಾರೆ. ಆಯಿತು, ಇನ್ನೊಂದು ಸರಿ ಈಗ ಮಾಡಬೇಡಿ, ಓದಿನ ಬಗ್ಗೆ ಗಮನ ಕೊಡಿ. ಬಗ್ಗೆ ಏನಾದರೂ ಗಮನ ಕೊಟ್ಟರೆ ನಿಮ್ಮ ಜೀವನದಲ್ಲಿ ನೀವು ಎಲ್ಲನೂ ಕಳ್ಕೊತೀರಾ, ಏನೇ ನೀವೆಲ್ಲ ಬೀದಿ ಪಾಲಾಗ್ತೀರಾ. ಭೂಮಿಕಾ ಬೈದೋಗ್ತಾರೆ. ಕಡೆ ದಿಯಾ ಕೋಪ ಮಾಡಿಕೊಂಡು, ಇವನು ಎಲ್ಲದನ್ನೂ ಕಳ್ಕೊಂಡ, ನಾನು ಇವನ ಜೊತೆ ದಿನ ಇದ್ದೆ, ಈಗ ಏನಪ್ಪ ಮಾಡೋದು, 1 ರೂಪಾಯಿಗೂ ಕಷ್ಟಪಡುವಂಥ ಪರಿಸ್ಥಿತಿ ಬಂದ್ಬಿಡ್ತು. ಜಯದೇವನ ಕೊಂಡಿದ್ರೆ ಬೀದಿ ನಾನು ಕೂಡ ಬೀದಿ ಪಾಲಾಗ್ತೀನಿ. ಏನು ಮಾಡಲಿ ನಾನು? ಈ ಕಡೆ ನನ್ನ ತವ್ರ ಮನೆಯವರು ಇಲ್ಲ, ಈ ಕಡೆ ಜಯದೇವ್ ಮನೆಯವರು ಇಲ್ಲ, ಆಗೋಯ್ತು. ಆ ಮಲ್ಲಿ ಹೇಳ್ದಾಗೆ ಕೊನೆಗೆ ಜಯದೇವನ ನಂಬ್ಕೊಂಡು ಬಂದು ನಾನು ಬೀದಿ ಪಾಲಾಗ್ಬಿಟ್ಟೆ. ಕೋಪ ಮಾಡಿಕೊಂಡು ನಾನು ನನ್ನ ತವ್ರ ಮನೆಗೆ ಹೋಗೋದೇ ಒಳ್ಳೇದು, ಅವನ್ನ ಹೇಗಾದ್ರೂ ಮಾಡಿ ಸಮಾಧಾನ ಮಾಡ್ಬೋದು ಅಂತ ದಿಯಾ ಅನ್ಕೊಂತಾ ಇರ್ತಾಳೆ. ಬ್ಯಾಗ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇರೋದು ನೋಡಿ, ಇದೇನು ದಿಯಾ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಜಯದೇವ್ ಕೇಳ್ತಾರೆ. ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ, ನಮ್ಮ ತಂದೆ ಹತ್ರ ಮಾತಾಡಿ ಹೇಗಾದರೂ ಕ್ಷಮೆ ಕೇಳ್ತೀನಿ, ಅವ್ರ ಜೊತೆನೇ ನೆಮ್ಮದಿಯಾಗಿರ್ತೀನಿ. ಈ ಬ್ಯಾಂಕ್ ಅವರು ಅವರು ಇವರು ಅಂದ್ಕೊಂಡು ನನ್ನ ಕತೆ ಮುಗ್ದೇ ಹೋಯ್ತು. ಜೊತೆಗೆ ನಾನು ಕೂಡ ಬೀದಿಗೆ ಹಾಕ್ತಾರೆ, ನಾನು ಯಾಕೆ ಬೀದಿಗೆ ಬೀಳಲಿ ಜೊತೆ ಅಂತ ದಿಯಾ ಹೇಳ್ತಾಳೆ. ಜಯದೇವ್ ಮತ್ತೆ ಶಕುಂತಲಾ ಎಲ್ಲರಿಗೂ ಶಾಕ್ ಆಗುತ್ತೆ. ದಿಯಾ, ನೀನು ಈ ಥರ ಮಾತಾಡ್ತಾ ಇದೀಯಾ, ನಿನಗೋಸ್ಕರ ಅಂತ ನಾನು ಎಲ್ಲರನ್ನೂ ಎದುರಾಕೊಂಡು ತಗೊಂಡು ಮನೆಯಿಂದ ಹೊರಗಡೆ ಬಂದೆ, ಬಿಟ್ಟು ಎಲ್ಲರನ್ನೂ ಬಿಟ್ಟು ನಿನಗೋಸ್ಕರ ಅಂತ ಬಂದೆ. ಆದರೆ ನೀನು ನೋಡಿದ್ರೆ ಈಗ ನನಗೆ ಕಷ್ಟ ಬಂತು ಅಂತ ನನ್ನನ್ನೇ ಬಿಟ್ಟು ಹೋಗ್ತಾ ಇದೀಯಾ? ಜಯದೇವ್ ಕೇಳ್ತಾನೆ. ಜಯದೇವ್, ನಾನು ನನ್ನ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಒಳ್ಳೆ ನಿರ್ಧಾರ ತಗೋಬೇಕಾಗಿತ್ತು. ನಿನ್ನ ಮದುವೆ ಆಗಿ 5 ವರ್ಷದಿಂದ ಒಳ್ಳೆ ನಿರ್ಧಾರನೇ ತಗೊಂಡಿದ್ದೆ. ಈ ಟೈಮಲ್ಲಿ ನಿರ್ಧಾರ ತಗೊಳ್ಳಿಲ್ಲ ಅಂದ್ರೆ ನಾನು ನಿನ್ನ ಜೊತೆ ಬೀದಿಗೆ ಬಿದ್ದು ಬಿಡಬೇಕಾಗುತ್ತೆ. ಆ ಥರ ಜೀವನ ನನಗೆ ಬೇಡವೇ ಬೇಡ. ಅದಕ್ಕೋಸ್ಕರ ಅಂತಾನೆ ನಾನು ನನ್ನ ಲೈಫ್ನ ನೋಡ್ಕೊತಾ ಇದ್ದೀನಿ. ಬಿಟ್ಟು ಜಯದೇವ್, ನೀನು ನಿನ್ನ ಲೈಫ್ನ ನೋಡ್ಕೊ ಅಂತ ದಿಯಾ ಹೇಳಿದ ತಕ್ಷಣನೇ ಇದು ಜಯದೇವ್, ಹಾಗಾದ್ರೆ ಇವಳು ನಿಜವಾಗಿ ಬಂದಿರೋದು ಆಸ್ತಿಗೋಸ್ಕರ, ಎಲ್ಲ ಕೂಡ ಕಳ್ಕೊಂಡಿವಿ ಅಂದ ತಕ್ಷಣನೇ ಇವಳು ನಿನ್ನನ್ನು ಬಿಟ್ಟು ಹೋಗ್ತಾ ಇದ್ದಾಳೆ. ಆದ್ರೆ ಇವಳಿಗೆ ಹೋಲ್ಸಿದ್ರೆ ಆ ಮಲ್ಲಿನೇ ಎಷ್ಟೋ ಮೇಲು. ನೇ ಕಷ್ಟನೋ ಸುಖನೋ ನಿನ್ನ ಜೀವನದಲ್ಲಿ ನಿನ್ನ ಜೀವನ ಪರ್ಯಂತ ಅವಳು ನಿನ್ನ ಜೊತೆ ಇರೋದಕ್ಕೆ ರೆಡಿ ಇದ್ಲು. ನೋಡಿದ್ರೆ ಅಂಥ ಹುಡುಗಿನ ಬಿಟ್ಟೆ, ಈಗ ನೋಡಿದ್ರೆ ನಮಗೆಲ್ಲ ಕಷ್ಟನೂ ಒಂದೇ ಸರಿ ಬರ್ತಾ ಇದ್ದಾವೆ. ಬೇಜಾರು ಮಾಡ್ಕೊಂಡು ಶಕುಂತಲ ಹೇಳ್ತಾರೆ, ಇದೆಯಾ ಈ ಥರ ಮಾಡ್ತಾಳೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಮಾಮ್, ನನಗೆಲ್ಲಾನು ಅರ್ಥ ಆಗ್ತಾ ಇದೆ, ಈಗ ನನಗೆ ಬುದ್ಧಿ ಬರ್ತಾ ಇದೆ. ಆಸ್ತಿನೂ ಕಳ್ಕೊಳ್ಳೋ ಅಂತ ಪರಿಸ್ಥಿತಿಗೆ ನಾವು ಬಂದ್ಬಿಟ್ವಿ. ನಾಳೆನೇ ಏನಾದರೂ ಬ್ಯಾಂಕ್ನವ್ರು ಬಂದರೆ ನಾವು ಬೀದಿಗೆ ಬೀಳ್ತೀವಿ. ಬೇಜಾರು ಮಾಡ್ಕೊಂಡು ಜಯದೇವ್ ಹೇಳ್ತಾ ಇರ್ತಾರೆ, ನಾವಾಗ್ಲೇ ನಿನಗೆ ಬಿಸ್ನೆಸ್ ಮೇಲೆ ಗಮನ ಕೊಡು ಕೊಡು ಅಂತ ಹೇಳ್ತಾ ಇದ್ದೆ, ನೀನು ನೋಡಿದ್ರೆ ಅದು ಇದು ಅಂತ ಪಾರ್ಟಿ ಅಂತ ಅನ್ಕೊಂಡು ಜೊತೆ ಸೇರ್ಕೊಂಡು ಎಲ್ಲ ಕಡೆ ಬರೀ ಸುತ್ತಾಡೋದೇ ಮಾಡ್ತಾ ಇದ್ದೆ. ನೋಡ್ತಾ ಏನಾಯ್ತು ಅಂತ ಕೊನೆಗೆ ಅದಿಯಾ ಕೂಡ ನಿನ್ನನ್ನು ಬಿಟ್ಟೆ ಹೊರಟೋದ್ಲು. ಗೌತಮ್ ಆದ್ರೂ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ. ಕೂಡ ಅವನಿಂದ ಕಿತ್ಕೊಂಡು ಈಗ ಇಂದನೂ ಕೂಡ ಆಸ್ತಿ ಕೈಜಾರು ಹೋಗ್ತಾ ಇದೆ. ಬೇಜಾರು ಮಾಡ್ಕೊಂಡು ಶಕುಂತಲ, ಜಯದೇವ್ ಮೇಲೆ ಕೂಗಾಡ್ತಾ ಇರ್ತಾರೆ. ಈ ಕಡೆ ಗೌತಮು ಭೂಮಿಕಾ ಕೆಲಸ ಮಾಡ್ತಾ ಇರೋ ಅಂತ ಸ್ಕೂಲ್ ಹತ್ರ ಬರ್ತಾರೆ. ಎಷ್ಟು ಚೆನ್ನಾಗಿದೆ ಈ ಸ್ಕೂಲು ಅನ್ಕೊಂತಾ ಇರ್ತಾರೆ. ಅದೇ ರೀತಿನೇ ಮಲ್ಲಿ ಭೂಮಿಕಾನ ನೋಡ್ಕೊಂಡು ಊಟ ಕೊಟ್ಟೋಗೋಣ ಅಂತ ಸ್ಕೂಲ್ ಹತ್ರ ಬರ್ತಾ ಇರ್ತಾಳೆ. ಮಲ್ಲಿ ಗೌತಮ್ ಮತ್ತೆ ಆನಂದ ನೋಡಿ ಆಶ್ಚರ್ಯ ಆಗಿ, ಗೌತಮ್ ಬಾವ ಇಲ್ಲಿವರೆಗೂ ಬಂದಿದ್ದಾರೆ, ಹಾಗಾದ್ರೆ ಅವರಿಗೆ ಭೂಮಿಕಕ್ಕ ಇಲ್ಲಿರೋದು ಗೊತ್ತಾಗೋಯ್ತಾ? ಗೌತಮ್ ಬಾವ ಇಲ್ಲಿವರೆಗೂ ಬಂದಿದ್ದಾರೆ ಅಂದ್ರೆ ಅವರಿಗೆಲ್ಲ ಸತ್ಯ ಗೊತ್ತಾಗಿದೆ ಅಂತ ಅನ್ಸುತ್ತೆ. ಅವರು ಬೇರೆ ಜೊತೆಗೆ ಬಂದಿದ್ದಾರೆ, ಏನ್ ಮಾಡೋದು ಈಗ ಅಂತ ಮಲ್ಲಿ ಮಾಡ್ತಾ ನಿಂತಿರ್ತಾಳೆ. ಏನಾದ್ರೂ ಗೌತಮ್ ಬಾವ ಒಳಗಡೆ ಹೋದ್ರೆ ಭೂಮಿಕಾ ಅಕ್ಕ ಹಾಗೆ ಆಕಾಶ್ನ ನೋಡೇ ನೋಡ್ತಾರೆ, ಎಲ್ಲ ಸತ್ಯನೂ ಗೊತ್ತಾಗುತ್ತೆ. ಭೂಮಿಕಾ ಅಕ್ಕ ಗೌತಮ್ ಅಣ್ಣ ಇಬ್ರು ಒಂದಾಗ್ತಾರೆ. ಕೊನೆಗೂ 5 ವರ್ಷದ ನಂತರ ಇಬ್ರು ನಮ್ ಜೀವನದಲ್ಲಿ ಒಳ್ಳೇದ್ ಮಾಡ್ತಾ ಇದ್ದಾನೆ ಮಲ್ಲಿ ಅನ್ಕೊಂಡು ಗೌತಮ್ನ ನೋಡಿ ಖುಷಿ ಪಡ್ತಾ ಇರ್ತಾಳೆ. ಬೇಡ, ಹೋಗಿ ಮಾತಾಡೋದು ಬೇಡ, ಮೊದ್ಲು ಭೂಮಿಕಾ ಅಕ್ಕನ್ನ ಬಾವ ನೋಡ್ಲಿ, ಅದಾದ್ಮೇಲೆ ನಾನು ಹೋಗಿ ಅವ್ರ ಜೊತೆ ಮಾತಾಡ್ತೀನಿ, ಅವರಿಗೆ ಸರ್ಪ್ರೈಸ್ ಇರಲಿ ಮಲ್ಲಿ ಅನ್ಕೊಂಡು ಗೌತಮ್ ಅವ್ರ ಕಡೆ ನೋಡ್ತಾ ಇರ್ತಾಳೆ. ಹೀಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.